ಇಂದು ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ರೈತರು ಬೆಳೆದ ಸೂರ್ಯಕಾಂತಿ ಬೆಳೆಗೆ ಖರೀದಿ ಕೇಂದ್ರ ತೆರೆಯುವಂತೆ ಎಲ್ಲ ರೈತ ಮುಖಂಡರು ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಬೈಕ್ ರ್ಯಾಲಿಯ ಮೂಲಕ ಪ್ರತಿಭಟನೆ ಮಾಡಲಾಯಿತು. ತಾಲೂಕಿನಲ್ಲಿ ಬಹಳಷ್ಟು ರೈತರು ಅತಿ ಹೆಚ್ಚು ಸೂರ್ಯಕಾಂತಿಯನ್ನು ಬೆಳೆದಿರುತ್ತಾರೆ. ಸರ್ಕಾರ ಇದಕ್ಕೆ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ರೈತರು ಬೆಳೆದ ಬೆಳೆಯು ದಲ್ಲಾಳಿಗಳ ಪಾಲಾಗುತ್ತದೆ. ಒಂದು ಪಕ್ಷ ನೀವು ಖರೀದಿ ಕೇಂದ್ರಗಳನ್ನು ತೆರೆಯಲು ವಿಳಂಬವಾದರೆ ಎಲ್ಲ ರೈತರ ಫಸಲು ದಲ್ಲಾಳಿಗಳ ಕೈ ಸೇರಿ ರೈತರಿಗೆ ಅಪಾರ ನಷ್ಟ ಉಂಟಾಗುತ್ತದೆ. ಆದ್ದರಿಂದ ಆದಷ್ಟು ಬೇಗ ಖರೀದಿ ಕೇಂದ್ರ ತೆರೆಯಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ತಾಲೂಕು ಅಧ್ಯಕ್ಷರಾದ ನಾಗಪ್ಪನವರು ಸರ್ಕಾರಕ್ಕೆ ಒತ್ತಾಯಿಸಿದರು. ಅನಂತರ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಪುಟ್ಟೇಗೌಡರು, ತಾಲೂಕು ಉಪಾಧ್ಯಕ್ಷರಾದ ವಸ್ಪುರ ಮರಿಸ್ವಾಮಿ, ಹಸಿರು ಸೇನೆಯ ಕಮರಳ್ಳಿ ಪ್ರಸಾದ್, ಬರಗಿ ಮಣಿ, ಪಡಗೂರು ಮಹಾದೇವಸ್ವಾಮಿ, ನವೀನ್, ಸೋಮಳ್ಳಿ ಜಗದೀಶ್, ಅರ್ಕಲ್ಪುರ ಸ್ವಾಮಿ, ಸುಂದ್ರಪ್ಪ, ಹುಂಡೀಪುರ ಬೆಳ್ಳೇಗೌಡ, ಕೆಂಪದೇವಮ್ಮ, ಬನ್ನಿತಾಳ್ಪುರ ಮಹಾದೇವ ಶೆಟ್ಟಿ, ಸಚಿನ್, ಶಿವಸ್ವಾಮಿ, ಸೆಟ್ಟಳ್ಳಿ ರಮೇಶ್, ಬೆಟ್ಟಳ್ಳಿ ಸುರೇಶ್, ಕೆಪಿ ಮಂಜು ಇನ್ನೂ ಮುಂತಾದ ರೈತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಗೌರವಾನ್ವಿತ ರೈತ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಏನು ಈ ಒಂದು ವರ್ಷದಲ್ಲಿ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ಸಹ ಸೂರ್ಯಕಾಂತಿ ಒಂದು ಬೆಳೆ ಚೆನ್ನಾಗಿ ಬಂದಿದೆ. ಆದರೆ ಇವತ್ತು ಖರೀದಿ ಕೇಂದ್ರ ತೆರೆದೆ ರೈತರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಹೇಗೆ ಅಂತ ಹೇಳಿದ್ರೆ, ಇವತ್ತು ಏನು ಕಳೆದ ವರ್ಷ ಈ ಒಂದು ಸಮಯದಲ್ಲಿ ಸೂರ್ಯಕಾಂತಿಯನ್ನು ಬೆಳೆದು ರೈತ ಇಟ್ಕೊಂಡಿದ್ದ ಸಂದರ್ಭದಲ್ಲಿ ಒಂದು ಪ್ರತಿಭಟನೆ ಮಾಡಿದ ತಕ್ಷಣ ಆವತ್ತು ಕರಿ ಖರೀದಿ ಕೇಂದ್ರವನ್ನು ತೆರೆದ್ರು. ಆದರೆ ಇವತ್ತಿನ ದಿನ ಇನ್ನೂ ತೆರೆದಿಲ್ಲ. ಏನು ರೈತರೆಲ್ಲ ಏನು ದಳ್ಳಾಳಿಗಳ ಹತ್ರ ಮಾರ್ತಕ್ಕಂಥ ಇದು ಈ ಇವಾಗ. ಹಾಗಾಗಿ ಖರೀದಿ ಕೇಂದ್ರವನ್ನು ತೆರೀಬೇಕು. ಇಲ್ಲವರೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಏನು ರೈತ ತನ್ನ ಚಿನ್ನಾಭರಣಗಳನ್ನ ಒಡವಿಟ್ಟು ಇವತ್ತು ಬೆಳೆದಿರ್ತಕ್ಕಂಥ ಫಸಲು ಇವತ್ತು ಏನು ದಲ್ಲಾಳಿಗಳ ಪಾಲಾಗ್ತಾ ಇದೆ, ಮಧ್ಯವರ್ತಿಗಳ ಪಾಲಾಗ್ತಾ ಇದೆ. ಆ ರೈತ ತನ್ನ ಸಾಲವನ್ನ ಸಹಿಸಕ್ಕಾಗದೆ, ಏನು ಅದನ್ನ ಇಡಕ್ಕಾಗದೆ ಇವತ್ತು ಅಂಗಡಿಗಳಲ್ಲಿ, ಮಳಿಗೆಗಳಲ್ಲಿ ಮಾರಾಟ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಗಾಗಿ ಏನಾದರೂ ಈ ವಾರದ ಒಳಗೆ ಏನಾದರೂ ಖರೀದಿ ಕೇಂದ್ರವನ್ನು ತೆರೆದೇ ಇದ್ರೆ ಒಂದು ನಾವು ತಾಲೂಕು ಆಫೀಸ್ಗೆ ಮುತ್ತಿಗೆ ಆಗ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಹೇಳ ಇಷ್ಟಪಡ್ತೀವಿ ಬಂಧುಗಳೇ. ಏನಾದರೂ ಇದೇ ರೀತಿ ಈಗ ಕಾಳಜಿ ಇರಬೇಕಾಗಿತ್ತು ಇವ್ರಿಗೆ, ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಹಾಗೂ ಈ ಒಂದು ಶಾಸಕರಿಗೆ ಒಂದು ಜ್ಞಾನ ಇರಬೇಕಾಗಿತ್ತು, ಒಂದು ರೈತರ ಬಗ್ಗೆ ಕಾಳಜಿಯನ್ನು ಇರಬೇಕಾಗಿತ್ತು. ಖರೀದಿ ಕೇಂದ್ರವನ್ನು ತೆಗೆದು ಇವತ್ತು ರೈತನಿಂದ ಒಂದು ಸೂರ್ಯಕಾಂತವನ್ನ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿತ್ತು. ಇನ್ನೂ ಆಗಿಲ್ಲ. ಹಾಗೆ ನಾವು ಸುಮ್ಮನೆ ಕೂರಕ್ಕಾಗಲ್ಲ, ಆದರೆ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಬಂಧುಗಳೇ.
ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್ಕಾರವಂತೆ ಸರ್ಕಾರ, ಸರ್ಕಾರ ಕಾನೂನಂತೆ ಕಾನೂನು, ರೈತ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೋರಾಟಕ್ಕೆ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ.
ತಾಲೂಕು ಆಫೀಸು. ಹಾಂ ರಮಣ, ತಾಲೂಕು ಆಫೀಸು. ಹಾಂ, ಬನ್ನಿ, ಹಂಗೆ ಬಳಸ್ಕೊಬರೋ.
ಏನಾಗಿದೆ ನಮ್ಮ ತಾಲೂಕಲ್ಲಿ ಏನು ಅತಿ ಹೆಚ್ಚು ಸೂರ್ಯಕಾಂತವನ್ನು ಬೆಳೀತಕ್ಕಂಥ ಒಂದು ಪ್ರದೇಶ, ಅತಿ ಹೆಚ್ಚು ಸೂರ್ಯಕಾಂತಿಯನ್ನ ಬೆಳೀತಕ್ಕಂಥ ಒಂದು ಪ್ರದೇಶ. ನಾವು ಹೋದ ಸರಿ ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಏನು ಖರೀದಿ ಕೇಂದ್ರವನ್ನ ತೆರೆದಿದ್ರು, ಬಟ್ ನಿಮ್ಗೆ ಮಾಹಿತಿ ಗೊತ್ತೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ. ಈಗ ಆಲ್ರೆಡಿ ಈಗ ಸೂರ್ಯಕಾಂತಿ ಬೆಳೆದ ರೈತರು ಎಲ್ಲ ದಲ್ಲಾಳಿಗಳು ಮತ್ತೆ ಏನು ಖಾಸಗಿ ವ್ಯಕ್ತಿಗಳಿಗೆ ಮಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಹಾಗಾಗಿ ಅತಿ ಬೇಗನೆ ನಮಗೆ ಸೂರ್ಯಕಾಂತಿ ಕೇಂದ್ರವನ್ನ ತೆಗೆದೇ ಆದಲ್ಲಿ ನಮ್ಮ ತಾಲೂಕಿನ ರೈತರಿಗೆ ಒಳ್ಳೆ ಅನುಕೂಲ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹಾಗಾಗಿ ತಾವು ಅತಿ ಬೇಗನೆ ನೀವು ಸೂರ್ಯಕಾಂತಿ ಕೇಂದ್ರವನ್ನ ತೆರೆಯಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಖರೀದಿ ಕೇಂದ್ರವನ್ನ ತೆರೆಯಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಒತ್ತಾಯಿಸ್ತದೆ. ತಾವು ಏನು ಹೇಳಕ್ಕೆ ನೀವು ಏನು ಹೇಳಿಕೆ ಕೊಡ್ತೀರೋ ಅದು ನಮಗೆ ಮಾಹಿತಿ ಕೊಡ್ಬೋದು.
ಪದಾಧಿಕಾರಿಗಳು ಬಂದಿದ್ದಾರೆ. ಇದು ಸೂರ್ಯಕಾಂತಿ ಖರೀದಿಯ ಕೇಂದ್ರನ ಯಾವಾಗ ಆದಷ್ಟು ಬೇಗ ತೆಗಿ ತೆಗಿಬೇಕು ಅಂತ ಒಂದು ಮನವಿಯನ್ನು ಸ- ಸಲ್ಲಿಸಿದ್ದಾರೆ. ಸೊ ಹಂಗಾಗಿ ಅವರಿಗೆ ಒಂದು ಮಾಹಿತಿ ಹೇಳ್ಬೇಕಿತ್ತು ಯಾವಾಗ ತಗ ಅಂತ, ಅದಕ್ಕೋಸ್ಕರ ತಮಗೆ ಕಾಲ್ ಮಾಡಿದೆ. ಹ್ಞೂ ಹ್ಞೂ ನಮ್ಮ ತಾಲೂಕು ವತಿಯಿಂದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಆಗಲೇ ಲೆಟ್ರ್ ಬರೆದ್ಬಿಟ್ಟಿದ್ದಾರೆ. ಸೂರ್ಯಕಾಂತಿದು ಬೆಳೆ ಬಂದಿದೆ, ಹಂಗಾಗಿ ಅವರು ಖರೀದಿಗೆ ಕೇಂದ್ರ ತೆಗಿಬೇಕಂತ ಹೇಳಿ ಅವರು ಮೇಲ್ನವ್ರ ಕಲೆ ಲೆಟರ್ ಕಳಿಸ್ಬಿಟ್ಟಿದ್ದಾರೆ. ಆ ಲೆಟರ್ ಕಾಪಿನ ಒಂದು ಕೊಡ್ತಾರಂತೆ. ಅದ್ರ ಜೊತೆಗೆ ಮೇಲ್ನವ್ರ ಜೊತೆನೂ ಅವರು ಮಾತಾಡ್ತಾರಂತೆ. ಸೊ ಒಂದು ಮೀಟಿಂಗ್ ಮಾಡಿ ಆದಷ್ಟು ಬೇಗ ತೆಗಿಬೇಕು ಅನ್ನೋ ನಿರ್ಧಾರ ಇದೆಯಂತೆ. ಬಟ್ ನಮ್ಮಿಂದ ಅಲ್ಲೇ ಪ್ರಪೋಸಲ್ ಪುಟ್ಟಪ್ ಆಗಿದೆ ಅಂತ ಹೇಳಿದ್ರು, ಅದು ಮತ್ತೆ ಕೊಡ್ತಾರೆ. ಓಕೆನಾ?
ಈಗ ಹೆಂಗೆ ಹೆಂಗಿದೆಪ್ಪ ಅಂದ್ರೆ, ಈಗ ಕಟಾವು ಆಗ್ತದೆ ಸೂರ್ಯಕಾಂತಿ ಅಲ್ಲವೇ, ದಲ್ಲಾಳಿಗಳೆಲ್ಲ ಖರೀದಿ ಮಾಡಿದ್ಮೇಲೆ ಆಮೇಲೆ ಅವರು ತೆಗೆದ ತೆಗೆದು ಬರಲ್ಲ ಅದು.
ಇಲ್ಲ ಇಲ್ಲ, ಅದನ್ನೇ ನಾನು ಹೇಳಿದ್ದು, ಮಾತಾಡಿದ್ದು.
ಫಸ್ಟ್ ಸ್ಟಾರ್ಟಿಂಗ್ಲೇ ತೆಗಿಬೇಕು.
ಬಂದು ನೀವು ರಿಕ್ವೆಸ್ಟ್ ಕೊಟ್ಟಿದ್ದೀರಾ ಅಂತ ಹೇಳಿ. ಅವರು ಅವ್ರದ್ದು ಏನು ಕೆಲಸ ಇದೆ ಮಾಡಿದ್ದಾರೆ, ಬಟ್ ಫಾಲೋ ಅಪ್ ಅಲ್ಲೂ ಇದ್ದಾರೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಜೊತೆ. ಸೊ ನಾವು ಏನು ಅಪ್ಡೇಟ್ ಇದೆ ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ನಿಮ್ದು ಏನಿದೆ ಲೆಟ್ರ್ ಡೈರೆಕ್ಟಾಗಿ ನಾನು ಟಪಾಲ್ ಗಿಪಾಲ್ ಹಾಕೋದ್ಕಿಂತ ವಾಟ್ಸಪ್ಪಲ್ಲಿ ಅವ್ರು ಫಾರ್ವರ್ಡ್.
ಹಾಂ ಸರಿ ಸರಿ, ಎರಡು ದಿನದೊಳಗೆ ತೆಗೆ ಮಾಡಿ.
ಸರಿ.